ಬೆಂಗಳೂರು ದಕ್ಷಿಣ ರೇಖೆಯ ಆಡುಗೋಡಿ ಪ್ರದೇಶದ ಹೆಸರಾಂತ ಶಿಕ್ಷಣ ಸಂಸ್ಥೆ ಕರ್ನಾಟಕ ಪಬ್ಲಿಕ್ ಶಾಲೆ ಇಂದಿನ ದಿನ ವಿದ್ಯಾರ್ಥಿಗಳ ಭದ್ರ ಭವಿಷ್ಯದತ್ತ ಒಂದು ಮಹತ್ತರ ಹೆಜ್ಜೆ ಇಟ್ಟಿದೆ. ಬಾಷ್ ಲಿಮಿಟೆಡ್ ಮತ್ತು ಸುರಕ್ಷತಾ ಸಂಶೋಧನಾ ಪ್ರತಿಷ್ಠಾನದ ಸಹಯೋಗದಲ್ಲಿ ಶಾಲಾ ಮಕ್ಕಳಲ್ಲಿ ರಸ್ತೆ ಸುರಕ್ಷತೆ ಬಗ್ಗೆ ಅರಿವು ಮೂಡಿಸಲು BRACE ರೋಡ್ ಸೇಫ್ಟಿ ಅವೇರ್ನೆಸ್ ಮತ್ತು ಕಮ್ಯುನಿಟಿ ಎಂಗೇಜ್ಮೆಂಟ್ ಕಾರ್ಯಕ್ರಮವನ್ನು ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಭವ್ಯವಾಗಿ ಪ್ರಾರಂಭಿಸಲಾಯಿತು. ಇದು ವಿದ್ಯಾರ್ಥಿಗಳಿಗಾಗಿ ಕೇವಲ ಒಂದು ಕಾರ್ಯಕ್ರಮವಲ್ಲ, ಅವರು ಪ್ರತಿದಿನ ನಡೆಯುವ, ಓಡುವ, ಪ್ರಯಾಣಿಸುವ ರಸ್ತೆಗಳು ಸುರಕ್ಷಿತವಾಗಬೇಕೆಂಬ ದೊಡ್ಡ ಹೆಜ್ಜೆ. ಇಲ್ಲಿ ನೀವು ನೋಡುತ್ತಿರುವುದು ಭದ್ರತೆಗೆ ಬದ್ಧವಾದ ಕಂಪನಿಯ ಹೆಸರೇ ಬಾಷ್. ಬಾಷ್ ಲಿಮಿಟೆಡ್ ತನ್ನ ನೈತಿಕ ಜವಾಬ್ದಾರಿಯೊಂದಿಗೆ BRACE ಎಂಬ ಮಹತ್ವದ ರಸ್ತೆ ಸುರಕ್ಷತಾ ಪ್ರಚಾರಕ್ಕೆ ಕೈಹಾಕಿದೆ. ಇದೊಂದೆಲ್ಲ ಅಲ್ಲ, ಬಾಷ್ ಗ್ರೂಪ್ನ ಅಧ್ಯಕ್ಷ ಮತ್ತು ಬಾಷ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕ ಶ್ರೀ ಗುರುಪ್ರಸಾದ್ ಮುದ್ಲಾಪುರ್ ಹಾಗೂ ಬಾಷ್ ಇಂಡಿಯಾ ಫೌಂಡೇಶನ್ನ ಸಿಎಸ್ಆರ್ ಮುಖ್ಯಸ್ಥೆ ಶ್ರೀಮತಿ ಸಕೀನಾ ಬೇಕರ್ ಅವರು ಶಾಲೆಗೆ ಆಗಮಿಸುತ್ತಿರುವ ಈ ದೃಶ್ಯ. ಅವರು ಶಾಲಾ ಸಿಬ್ಬಂದಿ ಮತ್ತು ಪ್ರಾಂಶುಪಾಲರೊಂದಿಗೆ ಸಹೃದಯ ಸಂವಾದ ನಡೆಸುತ್ತಿದ್ದರು. ಶಾಲೆಯ ಆವರಣ ತಂಪು ಗಾಳಿಯಂತೆ ಕೇಳಿಬಂದಿತು. ವಿದ್ಯಾರ್ಥಿಗಳಿಂದ ಘೋಷಿಸಲಾದ ಆತ್ಮೀಯ ಸ್ವಾಗತ. ನಮ್ಮ ಶಾಲೆಗೆ ಆಗಮಿಸಿರುವ ಎಲ್ಲಾ ಮೌಲ್ಯಮಯ ಅತಿಥಿಗಳಿಗೆ ಹೃತ್ಪೂರ್ವಕ ಸ್ವಾಗತ. ಇದೀಗ ಹೃದಯದ ಹಿತವಚನಗಳೊಂದಿಗೆ ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ ಕರ್ನಾಟಕ ರಾಜ್ಯದ ಸಾರಿಗೆ ಸಚಿವ, ಸಾಮಾಜಿಕ ಬದ್ಧತೆ ಮತ್ತು ಸಾರ್ವಜನಿಕ ಸುರಕ್ಷತೆಯ ಉಜ್ವಲ ಸಂಕೇತವಾಗಿರುವ ಶ್ರೀ ರಾಮಲಿಂಗಾ ರೆಡ್ಡಿ ಅವರೊಂದಿಗೆ ಬಾಷ್ ಗ್ರೂಪ್ನ ಅಧ್ಯಕ್ಷ ಮತ್ತು ಬಾಷ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಗುರುಪ್ರಸಾದ್ ಮುದ್ಲಾಪುರ್ ಹಾಗೂ ಬಾಷ್ ಇಂಡಿಯಾ ಫೌಂಡೇಶನ್ನ ಸಿಎಸ್ಆರ್ ಮುಖ್ಯಸ್ಥೆ ಶ್ರೀಮತಿ ಸಕೀನಾ ಬೇಕರ್ ಈ ಮಹತ್ತರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಕ್ಕಳ ಭದ್ರ ಭವಿಷ್ಯಕ್ಕೆ ನೆರವಾಗಲು ಬಂದಿದ್ದಾರೆ. ಅತಿಥಿಗಳು ಹೃದಯಪೂರ್ವಕವಾಗಿ ಕುಳಿತುಕೊಳ್ಳುತ್ತಾರೆ. ಮಾತುಕತೆ ನಡೆಯುತ್ತದೆ. ವಿದ್ಯಾರ್ಥಿಗಳ ನಗು, ಶಿಕ್ಷಣದ ಭವಿಷ್ಯದ ಕುರಿತ ಭಾವನೆಗಳು ಆ ವಾತಾವರಣವನ್ನು ಬೆರೆಸುತ್ತವೆ. ಇದರ ಮಧ್ಯೆ ಸಚಿವರು ಕಾರ್ಯಕ್ರಮದ ಪ್ರಮುಖ ನೋಟುಗಳನ್ನು ಓದುತ್ತಿದ್ದಾರೆ. ರಸ್ತೆ ಸುರಕ್ಷತೆ ಎಂಬುದು ತಾಂತ್ರಿಕ ಅಂಶವಷ್ಟೇ ಅಲ್ಲ, ಅದು ಜೀವದ ಬಗ್ಗೆ, ಜೀವನವನ್ನು ಉಳಿಸುವ ಬಗ್ಗೆ. ಇಂದಿನ BRACE ಆರಂಭ ಮಕ್ಕಳಲ್ಲಿ ಸಂವೇದನೆ ಮೂಡಿಸುವ, ಕುಟುಂಬಗಳಲ್ಲಿ ಜವಾಬ್ದಾರಿ ಜಾಗೃತಿಸುವ ಮತ್ತು ಸಮುದಾಯದ ಬದುಕಿಗೆ ಹೊಸ ಬೆಳಕು ತರಿಸುವ ಉದ್ದೇಶವನ್ನು ಹೊಂದಿದೆ. ಈ ವೇದಿಕೆ ಮಾತ್ರ ಕೇವಲ ಕಾರ್ಯಕ್ರಮದ ಅಂಗಣವಲ್ಲ, ಇದು ಮಕ್ಕಳು ಭದ್ರತೆ ಕಲಿಯುವ, ಪಾಲಕರು ಜವಾಬ್ದಾರಿ ಅರಿಯುವ, ಸಮಾಜ ಹೊಸ ದಿಕ್ಕು ಪಡೆಯುವ ಶ್ರದ್ಧಾ ವೇದಿಕೆ. ಹಿಂದಿನಿಂದ ನೋಡಿದರೆ ಶಾಲಾ ಮಕ್ಕಳ ನೋಟಗಳು ಕುತೂಹಲದಿಂದ ತುಂಬಿವೆ. ಅವರು ನೋಡುತ್ತಿದ್ದಾರೆ ಭದ್ರತೆಗೆ ಅಂಕಿತವಾಗುತ್ತಿರುವ ಇತಿಹಾಸದ ಕ್ಷಣವನ್ನು. ಈಗ ಕರ್ನಾಟಕ ರಾಜ್ಯ ಸಾರಿಗೆ ಸಚಿವ ಶ್ರೀ ರಾಮಲಿಂಗಾ ರೆಡ್ಡಿ ಅವರು ಬಾಷ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಗುರುಪ್ರಸಾದ್ ಮುದ್ಲಾಪುರ್ ಅವರಿಗೆ ಪ್ರಾಮಾಣಿಕ ಗೌರವ ಸೂಚನೆಗಾಗಿ ಗೌರವಪೂರ್ಣವಾಗಿ ಶಾಲು ಹೊದಿಸಿ ಸಸ್ಯದ ಕೊಡುಗೆ ನೀಡುತ್ತಿದ್ದಾರೆ. ಶ್ರೀ ಗುರುಪ್ರಸಾದ್ ಮುದ್ಲಾಪುರ್ ಅವರು ಸಮಾಜದ ಸೇವೆ ಮತ್ತು ವಿದ್ಯಾರ್ಥಿಗಳ ಭದ್ರತೆಯ ಆಸಕ್ತಿಗೆ ಧನ್ಯವಾದ ಸೂಚಿಸಿ ಸಚಿವರಿಗೆ ಶಾಲು ಹೊದಿಸಿ ಸಸ್ಯಗಿಡ ನೀಡಿ ಗೌರವ ಸಲ್ಲಿಸುತ್ತಾರೆ. ಇದೀಗ ಶಾಲೆಯ ಹಿರಿಯ ಮಹಿಳಾ ಅಧಿಕಾರಿಯವರು ಬಾಷ್ ಇಂಡಿಯಾ ಫೌಂಡೇಶನ್ನ ಸಿಎಸ್ಆರ್ ಮುಖ್ಯಸ್ಥೆ ಶ್ರೀಮತಿ ಸಕೀನಾ ಬೇಕರ್ ಅವರಿಗೆ.
ಅದೇ ಶ್ರದ್ಧೆಯೊಂದಿಗೆ ಶಾಲು ಮತ್ತು ಸಸ್ಯಗಿಡವನ್ನು ನೀಡುತ್ತಾ ಅವರ ಆಸಕ್ತಿ ವಿದ್ಯಾರ್ಥಿಗಳ ನಾಡಿಗೆ ಬೆಳಕು ಎನ್ನುವ ಸಂದೇಶವನ್ನು ಕಳೆಯುತ್ತಾರೆ. ಅವನಂತರ ವೇದಿಕೆಯ ಎಲ್ಲಾ ಗೌರವಾನ್ವಿತ ಅತಿಥಿಗಳಿಗೆ ಶಾಲಾ ಅಧಿಕಾರಿಗಳಿಂದ ಪ್ರೀತಿಯ ಮತ್ತು ಗೌರವಪೂರ್ಣ ಸನ್ಮಾನ ನಡೆಯುತ್ತದೆ. ಈಗ ದೀಪದ ಬೆಳಕಿನಿಂದ ಆರಂಭವಾಗುತ್ತಿದೆ ಒಂದು ಹೊಸ ಬೆಳಕು. ಜ್ಞಾನ, ಭದ್ರತೆ ಮತ್ತು ಜವಾಬ್ದಾರಿ ಎಂಬ ಮೌಲ್ಯಗಳಿಗೆ ಸಾಂಕೇತಿಕವಾಗಿ ಪ್ರಜ್ವಲಿತವಾಗುತ್ತಿದೆ ಈ ದೀಪ. ಕರ್ನಾಟಕ ಸರ್ಕಾರದ ಸಾರಿಗೆ ಸಚಿವ ಶ್ರೀ ರಾಮಲಿಂಗಾರೆಡ್ಡಿ ಅವರು ದೀಪ ಪ್ರಜ್ವಲನದ ಮೂಲಕ ಕಾರ್ಯಕ್ರಮಕ್ಕೆ ಶುಭಾರಂಭ ಮಾಡುತ್ತಾರೆ. ಅವರೊಂದಿಗೆ ಬಾಷ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಗುರುಪ್ರಸಾದ್ ಮುದ್ಲಾಪುರ್, Bosch India foundation C S R ಮುಖ್ಯಸ್ಥೆ ಶ್ರೀಮತಿ ಸಕೀನಾ ಬೇಕರ್ ಮತ್ತು ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲಾ ಗೌರವಾನ್ವಿತ ಅತಿಥಿಗಳು ಹೊಂದಿಕೊಂಡು ದೀಪವನ್ನು ಪ್ರಜ್ವಲಿಸುತ್ತಾರೆ. ಇದು ಕೇವಲ ಪುಸ್ತಕವಲ್ಲ, ಇದು ಮಕ್ಕಳಿಗೆ ಸುರಕ್ಷಿತ ಪ್ರಯಾಣದ ದಾರಿ ತೋರಿಸುವ ದಾರಿಯು ಪಥ. Roadwise, a student's guide to safe travel. ಸಮಯದ ಅಗತ್ಯವನ್ನು ಅರಿತ ಬೋಷ್ ಸಂಸ್ಥೆ ಹಾಗೂ BraceInitiative ಯೋಜನೆಯಿಂದ ಈ ಮಹತ್ವದ ಕೈಪಿಡಿಯು ಇದೀಗ ಎಲ್ಲರ ಮುಂದಿದೆ. ರಸ್ತೆ ಸುರಕ್ಷತೆ ಇದು ಜನಸಾಮಾನ್ಯರ ಬದುಕಿನ ಮೊದಲ ಪಾಠವಾಗಬೇಕು ಎಂದು ನಂಬುವ ರಾಜ್ಯ ಸಾರಿಗೆ ಖಾತೆಯ ಒಬ್ಬ ನಿಷ್ಠಾವಂತ ನಾಯಕ ಶ್ರೀ ರಾಮಲಿಂಗಾರೆಡ್ಡಿ ಬೆಂಗಳೂರು ನಗರದಲ್ಲಿ ಸುರಕ್ಷತಾ ಸಂಶೋಧನಾ ಪ್ರತಿಷ್ಠಾನ ಸರ್ಫ್ ಮತ್ತು ಬಾಷ್ ಲಿಮಿಟೆಡ್ ಸಹಯೋಗದಲ್ಲಿ ಆಡುಗೋಡಿಯ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಪ್ರಾರಂಭಗೊಂಡ BraceInitiative ರಸ್ತೆ ಸುರಕ್ಷತಾ ಜಾಗೃತಿ ಕಾರ್ಯಕ್ರಮದಲ್ಲಿ ಶ್ರೀ ರಾಮಲಿಂಗಾರೆಡ್ಡಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದರು. ಅವರು ಈ ಕಾರ್ಯಕ್ರಮವನ್ನು ಸಮಯದ ಅಗತ್ಯ ಅಥವಾ a need of the hour ಎಂದು ಬಿಂಬಿಸಿ, ಇದನ್ನು ಆರಂಭಿಕ ಇಪ್ಪತ್ತೈದು ಶಾಲೆಗಳಿಗೂ ಮೀರಿಸಿ ರಾಜ್ಯದಾದ್ಯಂತ ವ್ಯಾಪಕವಾಗಿ ವಿಸ್ತರಿಸಬೇಕೆಂದು ಉತ್ಸಾಹಭರಿತವಾಗಿ ಪ್ರೋತ್ಸಾಹಿಸಿದರು. ತಮ್ಮ ನಡವಳಿಕೆ, ಮಾತು ಮತ್ತು ಮಕ್ಕಳೊಂದಿಗೆ ನಡೆಸಿದ ಸಂವಾದ ಇದು ಕಾರ್ಯಕ್ರಮವನ್ನು ಕೇವಲ ರಾಜಕೀಯ ಪ್ರಕ್ರಿಯೆಯಲ್ಲ, ಒಂದು ಹೃದಯಸ್ಪರ್ಶಿ ಸಾಮಾಜಿಕ ಚಳವಳಿಯಾಗಿ ಪರಿವರ್ತಿತಗೊಳಿಸಿದ ಕ್ಷಣ. ಅವರು ನಿಲ್ಲಿದ ಪ್ರತಿಯೊಂದು ಹೆಜ್ಜೆಯೂ ರಸ್ತೆ ಸುರಕ್ಷತೆಗೆ ಒಂದು ನವ ಶಕ್ತಿ ತುಂಬಿದ ಹೆಜ್ಜೆ.
To be safe on roads. I can only add a few things because the rest of the things are very common for everyone. You have to know what road safety is, why you have to stay safe on the road, why do you
ಆಗ ಎಲ್ಲರೂ ಗಮನವಿಟ್ಟು ಲೆಫ್ಟ್ ರೈಟ್ ಎಲ್ಲವನ್ನು ನೋಡಿಕೊಂಡು ರಸ್ತೆಯನ್ನು ಪಾಸ್ ಮಾಡಬೇಕು. ನಾವು ಜೀಬ್ರಾ ಕ್ರಾಸಿಂಗ್.
ಇದ್ದೀನಿ. ನೀವೊಂದು ಎರಡು ನಿಮಿಷ ಮಾತಾಡಬೇಕಂತ ವಿನಂತಿ ಮಾಡ್ತೇನೆ. Next.
We are facing this day-to-day problem, but I'm very thankful for Bosch and the road safety awareness that they thought about this and they are researching and they are trying to implement some changes for the sake of the children. It is our
ಕಾರ್ಯಕ್ರಮದಲ್ಲಿ ನಾನಿವತ್ತು ರಸ್ತೆ ಸುರಕ್ಷತೆಯ ಬಗ್ಗೆ ಒಂದಷ್ಟು ನಿಮಗೆ ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ. ರಸ್ತೆ ಸುರಕ್ಷತೆ ಅಂತ ಹೇಳಿದರೆ, ಈಗ ನಾವು ಮಾಮೂಲಿ ರೋಡ್ಗಳಲ್ಲಿ ನೋಡಬಹುದು.
ಸುರಕ್ಷಿತ ಶಾಲೆಗಳು, ಜವಾಬ್ದಾರಿಯುತ ಚಾಲನೆ ಮತ್ತು ಬುದ್ಧಿವಂತ ಸಮುದಾಯ ಇವನೇ BraceInitiative ಉಪಕ್ರಮದ ನಿಜವಾದ ಬೆಳಕು.
Uh, road safety is a very, very critical uh, topic. India has a very large number of uh, accidents on the road.
Um, you know, about one and a half lakh uh, people die on the road uh, or have uh, fatalities on the road. It's uh, very important that uh, we address this issue in a very holistic manner. And as Bosch, uh, we have started this uh, initiative called BRACE, which is to build uh, road safety awareness uh, specifically for children and youth. Uh, what we want to do th- through this is to improve awareness for uh, young children and uh, youth who are most uh, uh, vulnerable for uh, safety issues on the road. So this is exa- this is what we are doing uh, through this initiative. So, uh, it's an all India effort that uh, we are doing. We have started off in uh, some schools, but um, this is primarily targeted to vulnerable uh, people, specifically children and uh, youth. And uh, we will do it across uh, as far as possible across uh, India. And we hope uh, others join hands and uh, we uh, improve the campaign as uh, we go forward.
We also see that it's uh, the target on mostly in schools or also in colleges, because colleges more.
Also, school and colleges, yes, will do. Uh, just be safe on the road. It's very, very critical. And uh, we can, as a company, as a technology company, we can do quite a lot to improve safety in the vehicles, in uh, the products uh, we produce. But uh, ultimate safety uh, on the road is in the hands of uh, everybody uh, who is a pedestrian or uh, a road user. And uh, we take uh, this initiative to educate uh, the vulnerable uh, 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 people, specifically youth and children, and uh, ensure that uh, we are safe on the roads. That's uh, basically uh, what we would like to promote. Yeah. Thank you. Thank you. Thank you.
ಕಾರ್ಯಕ್ರಮ ಏನಂದ್ರೆ, ನಮ್ಮ ಬಾಷ್ ಸಂಸ್ಥೆ ಇಲ್ಲೇ ಪಕ್ಕದಲ್ಲೇ ಇದೆ. ಆ, ಹಿಂದೆ ಮೈಕೋ ಅಂತ ಕರಿತಿದ್ರು, ಈಗ ಬಾಷ್ ಅಂತ ಕರೀತಾರೆ. ಗುರುಪ್ರಸಾದ್ ಅವರು ಬಂದಿದ್ದಾರೆ, ಎಂ ಡಿ ಅವರು. ಅವರು ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಒಂದು ಇಪ್ಪತ್ತೈದು ಶಾಲೆಗಳಲ್ಲಿ ಮಕ್ಕಳಿಗೆ ಟ್ರಾಫಿಕ್ ಬಗ್ಗೆ ತಿಳುವಳಿಕೆ ಹೇಳುವಂತ ಕೆಲಸವನ್ನ ಇವತ್ತು ಪೂನಾದಿಂದ ಕೆಲವರನ್ನ ಎಕ್ಸ್ಪರ್ಟ್ಸ್ ಎಲ್ಲ ಕರೆಸಿದ್ದಾರೆ. ಅವರಿಗೆ ಒಂದು ಬುಕ್ಲೆಟ್ ಮತ್ತೆ ಪ್ರಾಕ್ಟಿಕಲ್ ಆಗಿ, ಬರೀ ಥಿಯರಿ ಅಲ್ಲ, ಪ್ರಾಕ್ಟಿಕಲ್ ಆಗಿ ಕೂಡ ವಿಡಿಯೋಗಳು ತೋರಿಸೋದು ಮತ್ತೆ ಯಾವ ರೀತಿ ಟ್ರಾಫಿಕ್ ಸೆನ್ಸ್ ಅನ್ನ ಆ, ಬೆಳೆಸುವಂತ ಕೆಲಸವನ್ನ ಮಕ್ಕಳಲ್ಲಿ ಮಾಡಬೇಕು ಅಂತ ಇವತ್ತು ಕಾರ್ಯಕ್ರಮ. ಈಗ ಬೆಂಗಳೂರಲ್ಲಿ ವಾಹನ ಒಂದು ಕೋಟಿ ಮೂವತ್ತು ಲಕ್ಷನ ನಲವತ್ತು ಲಕ್ಷನ ಇದೆ, ಜನನೂ ಅಷ್ಟೇ ಇದ್ದಾರೆ. ವಾಹನಗಳು ಜಾಸ್ತಿ ಆಯಿತು, ಟ್ರಾಫಿಕ್ ಸಮಸ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ, ಆ, ಮತ್ತೆ ಆಕ್ಸಿಡೆಂಟ್ಸ್ ಪ್ರಮಾಣ ಕೂಡ ಜಾಸ್ತಿ ಆಗ್ತಾ ಇದೆ. ಆಕ್ಸಿಡೆಂಟ್ಸ್ ಎಲ್ಲ ಕಡಿಮೆ ಆಗ್ಬೇಕು. ಆಮೇಲೆ ಆಕ್ಸಿಡೆಂಟ್ಸ್ ಅಲ್ಲಿ ನಮ್ಮ ದೇಶದಲ್ಲಿ ಒಂದು ಕಾಲು ಲಕ್ಷ ಜನ ಪ್ರತಿ ವರ್ಷ ಸಾಯ್ತಾರೆ, ಅದೇ ಎರಡು ಲಕ್ಷ ಜನ ಅಂಗವಿಕಲರಾಗ್ತಾರೆ. ಇದೆಲ್ಲ ಕೂಡ ಕಡಿಮೆ ಆಗ್ಬೇಕು. ಮತ್ತೆ ಮಕ್ಕಳಲ್ಲಿ ಪರಿಸರದ ಬಗ್ಗೆ ಇರ್ಬೋದು, ಅಥವಾ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಇರ್ಬೋದು, ಟ್ರಾಫಿಕ್ ಬಗ್ಗೆ ಇರ್ಬೋದು. ಚಿಕ್ಕ ವಯಸ್ಸಲ್ಲಿ ಅವ್ರ ತಲೆಗೆ ಹೋಗ್ಬಿಟ್ರೆ ಅವ್ರ ಕೊನೆಯವರೆಗೂ ಅದನ್ನ ಪರಿಪಾಲಿಸ್ತಾರೆ. ಅದರಿಂದ ಬೆಳೆಯೋ ಮಕ್ಕಳ ಮ ಬೆಳೆಯೋ ಮಕ್ಕಳಿಗೇನೆ ಟ್ರಾಫಿಕ್ ಬಗ್ಗೆ ಹೆಚ್ಚು ತಿಳುವಳಿಕೆ ಕೊಟ್ರೆ ಒಳ್ಳೇದು ಅಂತ ಬಾಷ್ ಸಂಸ್ಥೆಯವರು ಇವತ್ತು ಈ ಕಾರ್ಯಕ್ರಮವನ್ನ ನಮ್ಮ ಶಾಲೆಯಲ್ಲಿ ಮಾಡಿದ್ದಾರೆ. ಇನ್ನೂ ಇಪ್ಪತ್ತೈದು ಶಾಲೆಗೆ ಹೋಗ್ತಾರೆ.
ಇದು ಬೆಂಗಳೂರು.
ಬಾಷ್ ಸಂಸ್ಥೆ ಇಲ್ಲಿ ಇಲ್ಲಿ ಮಾತ್ರ ಅಷ್ಟೇ. ಉಳಿದಾಗೆ ನಮ್ಮ ಪೊಲೀಸ್ ಇಲಾಖೆ ಇದೆ, ನಮ್ಮ ರೋಡ್ ಟ್ರಾನ್ಸ್ಪೋರ್ಟು ಅವರು ಕೂಡ ಬೇಕಾದಷ್ಟು ಕಾರ್ಯಕ್ರಮಗಳೆಲ್ಲ ಹಾಕೊಳ್ತಾರೆ. ಬೇಕಾದಷ್ಟು ಕಾರ್ಯಕ್ರಮಗಳಿದೆ, ನೀವು ಫ್ರೀ ಮಾಡ್ಕೊಂಡ್ ಬನ್ನಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಪ್ಲಸ್ ನಮ್ಮ ಡಿಪಾರ್ಟ್ಮೆಂಟ್ ಇಂದ ನಾವೇನೇನ್ ಮಾಡ್ತಾ ಇದೀವಿ ಅನ್ನೋದನ್ನ ನೀವು ಒಂದು ಬುಕ್ಲೆಟ್ ಕೊಡ್ತೀನಿ, ನಾನು ಮಾತಾಡ್ತೀನಿ.